ಬೆಂಗಳೂರಿನ ಕಾರ್ಪೊರೇಷನ್ ಸರ್ಕಲ್ ಹತ್ತಿರ ಇರುವ ತೊಗಟವೀರ ಕ್ಷತ್ರಿಯ ಸಮುದಾಯ ಭವನದಲ್ಲಿ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ವತಿಯಿಂದ ಜಾತಿ ಗಣತಿ ಮತ್ತು ವಾರ್ಷಿಕ ಸರ್ವ ಸದಸ್ಯರ ಪೂರ್ವ ಸಿದ್ಧತೆಗಳ ಸಭೆಯನ್ನು ಏರ್ಪಡಿಸಲಾಗಿತ್ತು. ಸಮುದಾಯದ ಅಧ್ಯಕ್ಷರು ಮತ್ತು ಮುಖಂಡರುಗಳಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಹಾಗೂ ಶ್ರೀ ದೇವರ ದಾಸಿಮಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ವಾರ್ಷಿಕ ಸರ್ವ ಸದಸ್ಯರ ಪೂರ್ವ ಸಿದ್ಧತೆ ಸಭೆಗೆ ಚಾಲನೆ ಕೊಟ್ಟರು. ನೇಕಾರ ಸಮುದಾಯದ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಅವರ ನೇತೃತ್ವದಲ್ಲಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಗೆ ಅನೇಕ ಸಮುದಾಯಗಳ ಮುಖಂಡರುಗಳು ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವೇದಿಕೆ ಮೇಲೆ ಉಪಸ್ಥಿತರಿದ್ದ ಕಾರ್ಯಕಾರಿ ಸಮಿತಿಗಳ ಸದಸ್ಯರು, ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಒಂದು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಜಾತಿ ಗಣತಿಯನ್ನು ಮಾಡೋದಕ್ಕೆ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ. 31 ಜಿಲ್ಲೆಯಲ್ಲೂ ನಾವು ಪ್ರವಾಸ ಮಾಡಿ ನಾವು ಸಂಘಟಿತರಾಗಿ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಒಂದು ಜಾತಿ ಗಣತಿ ಮಾಡೋದಕ್ಕೆ ಈಗಾಗಲೇ ನಾವು ಪ್ರಚಾರ ಮಾಡಿದ್ದೇವೆ. ನಮಗೆ ವಿಶ್ವಾಸ ಇದೆ, ನೇಕಾರ ಸಮುದಾಯವು ಜಾತಿ ಗಣತಿಯಲ್ಲಿ ಭಾಗವಹಿಸಿ ನೇಕಾರರು ಒಟ್ಟಾರೆಯಾಗಿ 31 ಜಿಲ್ಲೆಯಲ್ಲಿ ನಿಖರವಾಗಿ ಒಂದು ಗೊತ್ತಾಗೋದಕ್ಕೆ ಒಂದು ನಮಗೆ ಮಾಹಿತಿ ಸಿಗ್ತದೆ. ಈ ಮಾಹಿತಿಯನ್ನು ತೆಗೆದುಕೊಂಡು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಸಲ್ಲಿಸೋರಿದ್ದೇವೆ. ನಾವು ಒಂದು ಯಾವುದೇ ಒಂದು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಒಂದು ಇನ್ನು ಇತರೆ ಕ್ಷೇತ್ರದಲ್ಲಿರ್ಬೋದು, ಭಾಳ ಹಿಂದೆ ಇದ್ದೇವೆ. ನಮ್ಮ ಹಕ್ಕುಗಳನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ ಇದು ಅನುಕೂಲ ಆಗ್ತದೆ ಅಂತೇಳಿ ನಾವು ತಿಳ್ಕೊಂಡು ನಾವು ಈ ಒಂದು ಸಮೀಕ್ಷೆಯನ್ನು ನಾವು ಪ್ರತ್ಯೇಕವಾಗಿ ನಾವು ಮಾಡ್ತಾಯಿದ್ದೀವಿ. ಈಗಾಗಲೇ ನಾವು ಆ್ಯಪಲ್ಲೂ ಆಗಿದೆ, ಎಲ್ಲ ಮ್ಯಾನ್ಯುಲಲ್ಲಿ ಪ್ರತ್ಯೇಕವಾಗಿ ಮಾಡಿದ್ದಾರೆ. ಆ ಮ್ಯಾನ್ಯುಲಲ್ಲಾದರೂ ನಾವು ಜನವರಿ ಫೆಬ್ರವರಿ ತಿಂಗಳಲ್ಲಿ ನಾವೆಲ್ಲನೂ ಅದನ್ನು ಆ್ಯಪ್ಗೆ ಫಿಲ್ ಮಾಡಿದಾಗ ನಮಗೆ ಇದು ಎಲ್ಲ ಒಟ್ಟಾರೆಗೆ ನಮಗೆ ಫೆಬ್ರವರಿ ಇಲ್ಲ ಮಾರ್ಚ್ ತಿಂಗಳಲ್ಲಿ ಗೊತ್ತಾಗ್ತದೆ. ಸಮುದಾಯ ಮುಖಂಡರು ಎಲ್ಲರೂ ಅವರು ಭಾಗವಹಿಸಿ ಜಾತಿ ಗಣತಿಯಲ್ಲಿ ಒಂದು ಕಾರ್ಯಕ್ರಮಗಳು ಹಾಕ್ಕೊಂಡಿದ್ದಾರೆ. ಇವಾಗ ನಮ್ಮ ಈ ಒಂದು ಸಭೆಯಲ್ಲಿ ಒಂದು ನಿರ್ಣಯ ತಗೊಂಡಿದ್ದೇವೆ. ಪ್ರತಿ ಜಿಲ್ಲೆಯಲ್ಲಿ ಒಂದು ಜಾತಿ ಗಣತಿ ಸಮಿತಿಗಳನ್ನು ರಚಿಸಿ ಮತ್ತೊಮ್ಮೆ ಯಾರ್ಯಾರು ಜಾತಿ ಗಣತಿಯಲ್ಲಿ ಭಾಗವಹಿಸಿಲ್ವೋ ಯಶಸ್ವಿಯಾಗಿ 100ಕ್ಕೆ 100 ಆಗೋದಕ್ಕೆ ನಾವು ಕಾರ್ಯಕ್ರಮನ ಹಾಕೊಂಡಿದ್ದೇವೆ. ನಮಗೆ ರಾಜ್ಯಾದ್ಯಂತ ಪ್ರವಾಸ ಮಾಡಿದಾಗ ನಮಗೆ ಅನಿಸಿರೋದೇನೆಂದರೆ, ಇಡೀ ರಾಜ್ಯದಲ್ಲಿ ನಮ್ಮ ನೇಕಾರ ಸಮುದಾಯವು 6ನೇ ಸ್ಥಾನದಲ್ಲಿದ್ದೇವೆ, 6ನೇ ಸ್ಥಾನದಲ್ಲಿದ್ದೇವೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬೇರೆಯವರು ಎಲ್ಲ ಸ್ಥಾನಮಾನಗಳು ನಮಗಿಂತ ಕಡಿಮೆ ಇರೋರು ರಾಜಕೀಯದಲ್ಲಿ ತುಂಬ ಮುಂದೆ ಇದ್ದಾರೆ. ನಾವು ಸ್ವಾಗತ ಮಾಡ್ತೇವೆ, ನಾವು ವಿರೋಧ ಮಾಡೋಕ್ಕೆ ಹೋಗಲ್ಲ. ಆದರೆ ನಾವು 6ನೇ ಸ್ಥಾನದಲ್ಲಿರೋದು ನೇಕಾರ ಸಮುದಾಯವು ತುಂಬ ರಾಜಕೀಯದಲ್ಲಿ ತುಂಬ ವಂಚಿತರಾಗಿ ಹಿಂದೆ ಇದ್ದೇವೆ. ಅದು ಎಲ್ಲ ಪಕ್ಷಗಳು ಸರಿಪಡಿಸಿ ನಮಗೆ ನೇಕಾರ ಸಮುದಾಯದವರಿಗೆ ಪ್ರಾಮುಖ್ಯತೆ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಈಗಾಗಲೇ 2015ರಲ್ಲಿ ನೇಕಾರ ಸಮುದಾಯ 9 ಲಕ್ಷ ಅಂತ ಉಲ್ಲೇಖಗೊಂಡಿರೋದು ನಾನು ಪತ್ರಿಕೆಗಳು ತೊಗೊಂಡಿದ್ದೇನೆ ಮಾಹಿತಿ. ಅದು ಈಗಾಗಲೇ ನಾವು 40 ಲಕ್ಷದಿಂದ ಹೆಚ್ಚು ನಾವು ನೇಕಾರ ಸಮುದಾಯವಿದೆ ಅಂತ ನಾವು ಹೇಳ್ತಾ ಇದ್ದೇವೆ. ಆ ಜಾತಿ ಗಣತಿ ನಾವು ಪ್ರತ್ಯೇಕವಾಗಿ ಮಾಡಿದಾಗ ನಮಗೆ ಗೊತ್ತಾಗ್ತದೆ. ಅಲ್ಲಿವರೆಗೂ ನಾವು ಕಾದು ನೋಡಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ.